ಬೆಂಗಳೂರಿನ ವಾಹನ ಸವಾರರೇ ಎಚ್ಚರ! ರಸ್ತೆ ಬದಿ ಫ್ಲೆಕ್ಸ್ನಿಂದ ಬರತ್ತೆ ಜೀವಕ್ಕೆ ಕುತ್ತು. ರಸ್ತೆಯಲ್ಲಿ ಯಮರೂಪದಲ್ಲಿ ಬಂದಂತ ಫ್ಲೆಕ್ಸ್ ಫ್ಲೆಕ್ಸ್ ಬಿದ್ದ ರಭಸಕ್ಕೆ ಕಾರಿನ ಗ್ಲಾಸ್ ಬಿರುಕು ಬಿಟ್ಟಿದೆ. ಬೆಂಗಳೂರಿನ ಎಂಟನೇ ಮೈಲಿ ಫ್ಲೈಓವರ್ನಲ್ಲಿ ನಡೆದಂತ ಘಟನೆ ಇದು. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿಯಾಗಿಲ್ಲ. ಬೆಂಗಳೂರಿನ ವಾಹನ ಸವಾರರು ಎಚ್ಚರದಿಂದ ಇರಬೇಕು. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ರಸ್ತೆ ಬದಿ ಫ್ಲೆಕ್ಸ್ನಿಂದ ಜೀವಕ್ಕೆ ಕುತ್ತು ಬರುತ್ತೆ. ರಸ್ತೆಯಲ್ಲಿ ಯಮರೂಪದಲ್ಲಿ ಬಂದಂತಹ ಫ್ಲೆಕ್ಸ್ ಕಾರಿನ ಡ್ಯಾಶ್ ಕ್ಯಾಮೆರಾದಲ್ಲಿ ವಿಡಿಯೋ ಸೆರೆ ಆಗಿದೆ. ಫ್ಲೆಕ್ಸ್ ಒಂದು ಹಾರ್ ಬಂದು ಕಾರಿನ ಗ್ಲಾಸ್ ಮೇಲೆ ಬಿದ್ದಿತ್ತು. ಕಾರಿನ ಡ್ಯಾಶ್ ಕ್ಯಾಮೆರಾದಲ್ಲಿ ವಿಡಿಯೋ ಸೆರೆ ಆಗಿದೆ. ಪ್ರಶ್ನೆ ಮಾಡಿದ್ರೆ ಕಾರ್ನಲ್ಲಿದ್ದವರಿಗೆ ಸಿಬ್ಬಂದಿ ಧಮಕಿ ಹಾಕಿದ್ದಾರೆ. ಟೋಲ್ ಕಚೇರಿ ಬಳಿ ಸಿಬ್ಬಂದಿ ದರ್ಪ ತೋರಿದ್ದಾರೆ.
ಸರ್, ಆಲ್ಮೋಸ್ಟ್ ಎಂಟನೇ ಮೈಲಿ ಹತ್ರ ಬರ್ತಾ ಇದ್ವಿ. ಎಂಟನೇ ಮೈಲಿ ಹತ್ರ ಬರ್ಬೇಕಾದ್ರೆ ಇವರು ಫ್ಲೆಕ್ಸ್ ನ ರಿಮೂವ್ ಮಾಡ್ತಾ ಇದ್ರು. ಫ್ಲೆಕ್ಸ್ ರಿಮೂವ್ ಮಾಡ್ಬೇಕಾದ್ರೆ ಫ್ಲೆಕ್ಸ್ ಬಂದ್ಬಿಟ್ಟು ಜೋರಾಗಿ ನಮ್ದು ಫ್ರಂಟ್ ಇದಕ್ಕೆ ಗ್ಲಾಸ್ಗೆ ಹೊಡಿತು. ಗ್ಲಾಸ್ ಹೊಡೆದಿದ್ ಕೂಡಲೇ ಏನಾಗಿದೆ ಅಂದ್ರೆ ಗ್ಲಾಸ್ ಹೊಡೆದೋಗ್ಬಿಟ್ಟಿದೆ ನಮ್ದು. ಗ್ಲಾಸ್ ಹೊಡಿತು, ನಾವು ಕಾರ್ ಸ್ಟಾಪ್ ಮಾಡಿದ್ವಿ. ಅಕಸ್ಮಾತ್ ಏನಾದ್ರು ಆ ಫ್ಲೆಕ್ಸ್ ಬಂದ್ಬಿಟ್ಟು ಕಾರ್ ಗ್ಲಾಸ್ ಮೇಲೆ ಏನಾದ್ರು ಕುತ್ಕೊಂಡ್ಬಿಟ್ಟಿದ್ದಿದ್ರೆ ನಾವು ಕಾರ್ನ ಸೀದಾ ಫ್ಲೈಓವರ್ ಮೇಲಿಂದ ಕೆಳಗ್ ಬಿಡ್ಬೇಕಿತ್ತು. ಇಲ್ಲ ಅಂತ ಅಂದ್ರೆ ಅಲ್ಲಿ ನಮ್ಗೆ ನಿಲ್ಸಕ್ಕೂ ಆಗ್ತಾ ಇರ್ಲಿಲ್ಲ. ಆಮೇಲೆ ಅದಾಗಿದ್ದಾದ್ಮೇಲೆ ನೆಕ್ಸ್ಟ್ ಅವ್ರ ಕಾರ್ ಇತ್ತು, ಎನ್ ಎಚ್ ಐ ಇದು ವೆಹಿಕಲ್ ಇತ್ತು. ಹೋಗ್ಬಿಟ್ಟು ಸ್ಟಾಪ್ ಮಾಡ್ಬಿಟ್ಟು ಅವ್ರಿಗೆ ಕೇಳಿದ್ವಿ, ನೋಡಪ್ಪ ಈ ತರ ಮಾಡ್ತಾ ಇದೀರಲ್ಲ ಯಾಕೆ ಅಂತ ಅಂದ್ಬಿಟ್ಟು ಕೇಳಿದ್ರೆ ಅವ್ರೇನು ಆನ್ಸರ್ ಮಾಡ್ಲಿಲ್ಲ. ಸರಿ ಆಯ್ತು, ನಮ್ಮ ಆಫೀಸ್ ಹತ್ರ ನೀವು ಬಂದ್ಬಿಟ್ಟು ಕಂಪ್ಲೇಂಟ್ ಮಾಡಿ ಅಂತಂದ್ರು. ಕಂಪ್ಲೇಂಟ್ ಮಾಡೋಕ್ ಮುಂಚೆ ನಿಮ್ಮ ಹತ್ರ ಏನ್ ಪ್ರೂಫ್ ಇದೆ ಅಂದ್ರು. ನಮ್ದು ಕಾರಲ್ಲಿ ಡ್ಯಾಶ್ ಡ್ಯಾಶ್ ಕ್ಯಾಮ್ ಇದೆ, ಡ್ಯಾಶ್ ಕ್ಯಾಮ್ ಅಲ್ಲಿ ಈಚ್ ಅಂಡ್ ಎವ್ರಿಥಿಂಗ್ ಎಲ್ಲ ರೆಕಾರ್ಡ್ ಆಗಿದೆ. ಜೀವಕ್ಕೆ ಏನಾದ್ರೂ ಸಮಸ್ಯೆ ಆಗಿದ್ದಿದ್ರೆ ಯಾರು ಮಾಡ್ತಾ ಇದ್ರು? ಇವರು ಇಷ್ಟ ಆಗಿರೋದಕ್ಕೆ ನಾವು ಮಾತಾಡ್ತಾ ಇರೋದಕ್ಕೆ ಏನು ಆನ್ಸರ್ ಮಾಡ್ತಾ ಇಲ್ಲ. ಇವರು ಬೇರೆ ಜೀವಕ್ಕೆ ಏನಾದ್ರೂ ಅಪಾಯ ಆಗುತ್ತೆ ಅಂತಂದ್ರೆ ಏನ್ ಮಾಡ್ತಾರೆ? ಅದಕ್ಕೆ ಯಾರು ಹೊಣೆ?
ಇದು Asianet News Network ಪ್ರಸ್ತುತಿ.